ನಮಸ್ಕಾರ, Asianet Suvarna News ವಿಶೇಷ ಡಿಯರ್ ಡಾಕ್ಟರ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. GarbhaGudi IVF centre, ಈಗಾಗಲೇ ಗರ್ಭಗುಡಿಯ ಹಲವಾರು ಬ್ರಾಂಚ್ಗಳಿಗೆ ನಾವು ವಿಸಿಟ್ ಮಾಡಿದ್ದೀವಿ. ಅಲ್ಲಿನ ಬ್ರಾಂಚ್ನ ವಿಶೇಷತೆ ಜೊತೆಗೆ infertility ಯಾಕೆ ಹೆಚ್ಚಾಗ್ತಾ ಇದೆ, ಈ ಸಮಸ್ಯೆಗಳ ಬಗ್ಗೆ ಡಾಕ್ಟರ್ಸ್ ಜೊತೆ ಮಾತಾಡ್ತಾ ಬಂದಿದ್ದೀವಿ. ಅದೇ ರೀತಿ ಇವತ್ತು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವಂತಹ GarbhaGudi IVF ಸೆಂಟರ್ನಲ್ಲಿ ನಾವಿದ್ದೀವಿ. ಈ ಬ್ರಾಂಚ್ನ ವಿಶೇಷತೆ ಏನು, ಹಾಗೆ infertility ದಿನೇ ದಿನೇ ಯಾಕೆ ಹೆಚ್ಚಾಗ್ತಾ ಇದೆ, ಯಾವ ಟ್ರೀಟ್ಮೆಂಟ್ ಉತ್ತಮವಾಗಿರುತ್ತೆ, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಡಾಕ್ಟರ್ ಇದ್ದಾರೆ, ಕ್ಲಸ್ಟರ್ ಹೆಡ್ ಹಾಗೆ fertility ಸ್ಪೆಷಲಿಸ್ಟ್ ಡಾಕ್ಟರ್ ಪ್ರಿಯಾಂಕಾ ರಾಣಿ ಅವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ.
ಡಾಕ್ಟರ್, ಈಗ GarbhaGudi IVF ಸೆಂಟರ್ನ ಬಗ್ಗೆ ನಾವು ಕೇಳಿದ್ದೀವಿ, ಜೊತೆಗೆ ಎಲೆಕ್ಟ್ರಾನಿಕ್ ಸಿಟಿ ಬ್ರಾಂಚ್ ಬಗ್ಗೆ ನಮಗೆ ನಿಮ್ಮ ಕಡೆಯಿಂದ ಡೀಟೇಲ್ಸ್ ಬೇಕಾಗಿದೆ. ಗರ್ಭಗುಡಿ ಶುರುವಾಗಿದ್ದು, ಈ ಬ್ರಾಂಚ್ ಯಾವಾಗ ಶುರುವಾಯಿತು, ಇಲ್ಲಿರುವಂತಹ ವಿಶೇಷತೆಗಳು ಏನೇನು ಡಾಕ್ಟರ್?
ನಮ್ಮದು ಗರ್ಭಗುಡಿ ಬ್ರಾಂಚ್ ಜನರಲ್ ಆಗಿ Hanumanthanagar branch first start ಆಗಿತ್ತು. ಹನುಮನ್ ನಗರಲ್ಲಿ 2011ಗೆ ಸ್ಟಾರ್ಟ್ ಆಗಿತ್ತು ಅಲ್ಲಿ. ಆಮೇಲೆ 5 ವರ್ಷ ಆದಮೇಲೆ 2016ಗೆ ಇಲ್ಲಿ ನಮ್ಮದು ಎಲೆಕ್ಟ್ರಾನಿಕ್ ಸಿಟಿ ಬ್ರಾಂಚ್ ಸ್ಟಾರ್ಟ್ ಆಯಿತು. ಸ್ಟಾರ್ಟಿಂಗಲ್ಲಿ ಬರೀ ನಮ್ಮದು ಎಲ್ಲ ಕನ್ಸಲ್ಟೇಷನ್ಸ್ ಎಲ್ಲ ಇತ್ತು, ಪ್ರೊಸೀಜರ್ಸ್ ಎಲ್ಲ ಬೇರೆ ಕಡೆ ಆಗ್ತಾಯಿತ್ತು ಹನುಮನ್ ನಗರ್ ಬ್ರಾಂಚಲ್ಲಿ. ಈಗ ನಮ್ಮದು ಎಲ್ಲ ಫುಲ್ ಫ್ಲೆಜೆಡ್ ಸೆಂಟರ್ ಇದೆ. 2022ರಿಂದ ನಮ್ಮದು IVF lab start ಆಗಿದೆ. ಸೊ ಪೇಷಂಟ್ ಇಲ್ಲಿ ಬಂದಾಗ ಸ್ಟಾರ್ಟಿಂಗ್ ಟ್ರೀಟ್ಮೆಂಟಿಂದ ಪ್ರೆಗ್ನೆನ್ಸಿ ಆಗೋವರೆಗೂ ಇಲ್ಲೇ ಎಲ್ಲ ಟ್ರೀಟ್ಮೆಂಟ್ ನಡೆಯುತ್ತೆ. ಸೊ ಎಲ್ಲ ಫೆಸಿಲಿಟೀಸ್ ಇದೆ. ನಾವು IVF, IUI, simple treatments ಎಲ್ಲ ಇಲ್ಲೇ ಮಾಡ್ತೀವಿ. ಈವನ್ ಲ್ಯಾಪ್ರೋಸ್ಕೋಪಿ ಎಲ್ಲ ಪ್ರೊಸೀಜರ್ಸ್ ಇಲ್ಲೇ ಆಗುತ್ತೆ. ಸೊ ಪೇಷಂಟ್ಸ್ ಇಲ್ಲಿ ಬಂದಾಗ ಬೇರೆ ಎಲ್ಲೂ ಹೋಗೋಕೆ ಅವಶ್ಯಕತೆ ಇರಲ್ಲ. ಇಲ್ಲಿ ನಮ್ಮದು ಅಡ್ವಾನ್ಸ್ ಜೆನೆಟಿಕ್ ಟೆಸ್ಟಿಂಗ್ ಇರಲಿ, ಮತ್ತು ಲ್ಯಾಬಲ್ಲಿ ಎಲ್ಲ ರೀತಿ ಟೆಸ್ಟ್, IVFಗೆ, ಜೆನೆಟಿಕ್ ಟೆಸ್ಟಿಂಗ್ಗೆ ಏನೇನು ಬೇಕಾಗ್ಬೋದು ಎಲ್ಲ ಒಂದೇ ರೂಫಲ್ಲಿ ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಬ್ರಾಂಚಲ್ಲಿ ಸಿಗುತ್ತೆ.
ಡಾಕ್ಟರ್, ಈಗ ಇತ್ತೀಚಿನ ದಿನಗಳಲ್ಲಿ infertility ಸಮಸ್ಯೆ ಹೆಚ್ಚಾಗ್ತಾ ಇದೆ. ಎಲ್ಲ ಕಪಲ್ಸ್ ಕೂಡ ಮಕ್ಕಳಾಗ್ತಿಲ್ಲ ಅಂತ ಹಾಸ್ಪಿಟಲ್ಸ್ನ ರೀಚ್ ಆಗ್ತಿದ್ದಾರೆ. ಯಾಕೆ ದಿನೇ ದಿನೇ ಈ ಸಮಸ್ಯೆ ಹೆಚ್ಚಾಗ್ತಿದೆ ಡಾಕ್ಟರ್?
ಈಗ ಮುಂಚೆ ಥರ ಲೈಫ್ ಸ್ಟೈಲ್ ಇಲ್ಲ. ಈಗ ನೋಡಿರ್ತೀರ, ಎಲ್ಲರೂ ತುಂಬ ವರ್ಕ್ ಪ್ರೆಷರಲ್ಲಿ ಇರ್ತಾರೆ ಜನ. ಆಲ್ಮೋಸ್ಟ್ ಇಬ್ಬರು ಕಪಲ್ಸಲ್ಲಿ ಹಸ್ಬೆಂಡ್ ವೈಫ್ ಇಬ್ಬರು ವರ್ಕಿಂಗ್ ಇರ್ತಾರೆ. ಆ್ಯಂಡ್ ತುಂಬ ಸ್ಟ್ರೆಸ್ಡ್ ಲೈಫ್ ಸ್ಟೈಲ್ ಇರುತ್ತೆ, ನೈಟ್ ಶಿಫ್ಟ್ಸ್ ಇರುತ್ತೆ. ಅಂಥ ಲೈಫ್ ಸ್ಟೈಲ್ಸ್ ಅದು ಆಧುನಿಕ ದಿನಚರ್ಯ ಇರೋದ್ರಿಂದ ಮತ್ತು ಕಲುಷಿತ ವಾತಾವರಣ ಅಂತ ಹೇಳಬಹುದು. ಯಾಕೆಂದರೆ ಪೊಲ್ಯೂಷನ್ ಎಲ್ಲ ಕಡೆ ಇದೆ. ನಾವು ತಿನ್ನೋದು ಊಟನೂ ಸರಿ ಇಲ್ಲ. ಊಟ ನಾವು ತಿಂತಾ ಇರೋದು ಅದರಲ್ಲಿ ಹಲವಾರು ಕೆಮಿಕಲ್ಸ್ ಇರುತ್ತೆ, ಕರೆಕ್ಟ್ ರೀತಿಯಲ್ಲಿ ಪ್ರಿಪೇರ್ ಆಗಿರಲ್ಲ, ಕೆಲವೊಂದು ಕೆಮಿಕಲ್ಸ್ ಎಲ್ಲ ಇರುತ್ತೆ. ಈಗ ರೀಸೆಂಟಾಗಿ ಕೆಲವೊಂದು ಕೆಮಿಕಲ್ಸ್ ಎಲ್ಲ ಬ್ಯಾನ್ ಆಗಿದೆ. ಗೋಬಿ ಮಂಚೂರಿಯಲ್ಲಿ ಏನೇನು ಕಲರ್ಸ್ ಆಗ್ತಾಯಿತ್ತು, ಆ ಥರ ಕೆಮಿಕಲ್ಸ್ ಎಲ್ಲ ತಗೊಂಡ್ರೆ ಅದರದ್ದು ನಮ್ಮ ಮೈಯಲ್ಲಿ ದುಷ್ಪ್ರಭಾವ ಆಗ್ತಾ ಇದೆ. ಮುಂಚೆ ಎಲ್ಲ ಮನೆಯಲ್ಲಿ ಊಟ ಮಾಡೋದು, ಮನೆಯಲ್ಲಿ ಊಟ ಇದು ತಯಾರಿ ಮಾಡಿ ಅಲ್ಲೇ ತಿನ್ನೋದು, ಕರೆಕ್ಟ್ ಟೈಮ್ಗೆ ಮಲ್ಕೊಡೋದು, ಅದು ಎಲ್ಲ ಪ್ಯಾಟರ್ನ್ಸ್ ಈಗ ಚೇಂಜ್ ಆಗಿದೆ. ಈಗ ಕೆಲಸ ಹೆಂಗಿರುತ್ತೆ ಅಂದರೆ ಕಂಪ್ಯೂಟರ್ ಮುಂದೆ ಕೂತ್ಕೊಳ್ಳೋದು, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಹಾಗೆ ಕೂತ್ಕೊಂಡು ಮೀಟಿಂಗ್ ಎಲ್ಲ ನಡೀತಾ ಇರುತ್ತೆ. ಮಧ್ಯದಲ್ಲಿ ಎದ್ದೊಳೋದೇ ಇಲ್ಲ, ಟೈಮಿಂಗ್ಸ್ ಊಟದ್ದು ಸರಿ ಇರಲ್ಲ. ಊಟ ಬೇಕು ಅಂದರೆ ಮನೆಯಲ್ಲಿ ಮಾಡ್ತಾ ಇರಲ್ಲ ಜನ, ಎಲ್ಲರೂ ಝೊಮ್ಯಾಟೊ, ಸ್ವಿಗ್ಗಿ ಅಂತ ಎಲ್ಲ ವೆಬ್ಸೈಟ್ಸಿಂದ ಆರ್ಡರ್ ಮಾಡಿ ತಿಂತಾರೆ. ಆ್ಯಂಡ್ ಈಗ ರೀಸೆಂಟಾಗಿ ಬರ್ತಾ ಇರೋದು ಕಪಲ್ಸಲ್ಲಿ ಸ್ಲೀಪ್ ಡಿಸ್ಟರ್ಬೆನ್ಸು ತುಂಬ ಬರ್ತಾ ಇದೆ. ಯಾಕೆಂದರೆ ಕರೆಕ್ಟ್ ಟೈಮಿಂಗ್ಸ್ ಇರಲ್ಲ, ಯಾವಾಗಲೂ ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತಾರೆ, ಮೊಬೈಲ್ಸ್ ನೋಡ್ತಾ ಇರ್ತಾರೆ, ಅದರಿಂದ ಸ್ಲೀಪ್ ಪ್ಯಾಟರ್ನು ಚೇಂಜ್ ಆಗ್ತಾ ಇರುತ್ತೆ. ಇದು ಎಲ್ಲ ಫ್ಯಾಕ್ಟರ್ಸ್ ಸೇರಿಸಿ ಈಗ ನಾವು ನೋಡ್ತಾ ಪ್ರಕಾರ ಆಲ್ಮೋಸ್ಟ್ infertility ಪ್ರಾಬ್ಲಮ್ಸ್ ಪ್ರತಿ ವರ್ಷ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. WHO study ಮಾಡಿದ್ರು, ಬರೀ ಇಂಡಿಯಾದಲ್ಲಿ ಇಲ್ಲ, ಇಡೀ ಜಗತ್ತಲ್ಲಿ ಆಲ್ಮೋಸ್ಟ್ ವರ್ಲ್ಡಲ್ಲಿ ಆಲ್ಮೋಸ್ಟ್ ಎಲ್ಲ ಕಂಟ್ರೀಸಲ್ಲಿ infertility ತೊಂದರೆ ಜಾಸ್ತಿ ಆಗ್ತಾ ಇದೆ.
Okay doctor, next treatment approach ಬಗ್ಗೆ ನಾನು ಕೇಳೋಕ್ಕಿಂತ ಮುಂಚೆ GarbhaGudi IVF centre ಎಲ್ಲ ಸೆಂಟರ್ಗಳಿಂದಲೂ ಕೂಡ ಫ್ರೀ ಕ್ಯಾಂಪ್ಗಳನ್ನು ಕಂಡಕ್ಟ್ ಮಾಡ್ತಿರ್ತೀರಾ ಆವಾಗ ಅವಾಗ, ಆ್ಯಂಡ್ OPD ಕ್ಯಾಂಪ್ಗಳಾಗಿರಬಹುದು. ಸೊ ಈಗ ಹೊಸ ಸ್ಕೀಮನ್ನು ಕೂಡ ಇಂಟ್ರಡ್ಯೂಸ್ ಮಾಡಿದ್ದೀರಾ, ಪರಿಪೂರ್ಣ ಅನ್ನೋ ಸ್ಕೀಮ್. ಈ ಸ್ಕೀಮ್ ಬಗ್ಗೆ ನೀವು ಡೀಟೇಲ್ಸನ್ನ ವೀಕ್ಷಕರಿಗೆ ನೀಡೋದಾದ್ರೆ ಡಾಕ್ಟರ್.
ಪರಿಪೂರ್ಣ ನಾವು ಇಂಟ್ರೊಡ್ಯೂಸ್ ಮಾಡಿದ್ರು, ಅದರದ್ದು ಉದ್ದೇಶ ಏನಂದರೆ ಯಾವ ದಂಪತಿಗಳಿಗೆ ಆರ್ಥಿಕ ಸಮಸ್ಯೆ ಇರೋದ್ರಿಂದ ಅವ್ರದ್ದು ಫ್ಯಾಮ್ಲಿ ಕಂಪ್ಲೀಟ್ ಆಗಿಲ್ಲ ಅಂತಹವ್ರನ್ನ ಈ ಸ್ಕೀಮ್ದು ಲಾಭ ಪಡಿಬಹುದು. ಇದು ನಮ್ಮದು ಸ್ಕೀಮ್ ಲಾಂಚ್ ಆಗಿರೋದು 11 ನವೆಂಬರಿಂದ 31 ಡಿಸೆಂಬರ್ವರೆಗೂ ಇರುತ್ತೆ. ಈ ಸ್ಕೀಮ್ ಮೂಲಕ ಆಲ್ಮೋಸ್ಟ್ 1 ಲಕ್ಷ ತನಕ ಲಾಭ ಸಿಗಬಹುದು. IVF ಟ್ರೀಟ್ಮೆಂಟಲ್ಲಿ ಇದು ಉಪಯೋಗಿಸ್ಬೋದು ಇಲ್ಲ ಈ ಸ್ಕೀಮ್ನ. ಆ್ಯಂಡ್ ಇದು ಆಲ್ಮೋಸ್ಟ್ ಫಿಫ್ತ್ ಇಯರ್ ನಮ್ಮದು, ಫಿಫ್ತ್ ಇಯರ್ 5 ಇಯರ್ಸಿಂದ ಇದು ಸ್ಕೀಮ್ ನಡೀತಾನೆ ಇದೆ. ಆ್ಯಂಡ್ ಹಲವಾರು ದಂಪತಿಗಳಿಗೆ ಇದರಿಂದ ಲಾಭ ಸಿಕ್ಕಿದೆ.
ಡಾಕ್ಟರ್, ಈಗ ಒಬ್ಬ ಕಪಲ್ಸಿಗೆ ಮಕ್ಕಳಾಗ್ತಿಲ್ಲ ಅಂತ GarbhaGudi IVF ಸೆಂಟರ್ನ ವಿಸಿಟ್ ಮಾಡ್ತಾರೆ ಅಂತಂದಾಗ ಯಾವ ರೀತಿಯ ಟ್ರೀಟ್ಮೆಂಟ್ ಅಪ್ರೋಚ್ ಅವ್ರಿಗಿರುತ್ತೆ ಡಾಕ್ಟರ್? ಏನೇನು ಟೆಸ್ಟ್ಗಳನ್ನು ಮಾಡ್ತೀರಾ ಆ್ಯಂಡ್ ಅವ್ರಿಗೆ ಯಾವ ಟ್ರೀಟ್ಮೆಂಟ್ ಸೂಕ್ತ ಅನ್ನೋದು ಹೇಗೆ ಗೊತ್ತಾಗತ್ತೆ ಅಂತ?
ಫಸ್ಟ್ ಪೇಷಂಟ್ಸ್ ಬಂದಾಗ ನಾವು ಪೂರ್ತಿ ಡೀಟೇಲಾಗಿ ಹಿಸ್ಟ್ರಿ ತಗೊಳ್ತೀವಿ. ಸೊ ನಮ್ಮಲ್ಲಿ ಕೆಲವೊಬ್ಬರು ಪೇಷಂಟ್ಸ್ ಕೇಳ್ತಾರೆ, ಯಾಕೆ ಇಷ್ಟೊಂದು ಡೀಟೇಲಲ್ಲಿ ಕೇಳ್ತೀರಾ? ಯಾಕೆಂದರೆ IVF treatment ಅಥವಾ infertility treatment ತುಂಬ ಡೆಲಿಕೇಟ್ ಟ್ರೀಟ್ಮೆಂಟ್. ನಾವು ಪ್ರತಿಯೊಂದು ಏನೇನಾಗಿದೆ, ಯಾವುದು ವರ್ಕೌಟ್ ಆಗಿದೆ, ಯಾವುದು ವರ್ಕೌಟ್ ಆಗಲಿಲ್ಲ ಟ್ರೀಟ್ಮೆಂಟ್, ಅವ್ರಿಗೆ ಯಾವ ಥರ ಹಾರ್ಮೋನ್ ಲೆವೆಲ್ಸ್, ಮುಂಚೆ ಯಾವ ಥರ ಪ್ರೊಸೀಜರ್ಸ್ ಆಗಿದೆ, ಅದು ಎಲ್ಲ ನಾವು ಕರೆಕ್ಟಾಗಿ ತಿಳ್ಕೊಬೇಕು. ಅದಕ್ಕೆ ಪೇಷಂಟ್ ಬಂದ ತಕ್ಷಣ ನಾವು ಡೀಟೇಲಾಗಿ ಹಿಸ್ಟ್ರಿ ತಗೊಳ್ತೀವಿ.
ಇದು ಆಗಿರೋದು ಹಳೆ ರಿಪೋರ್ಟ್ಸ್ ಎಲ್ಲ ಡೀಟೇಲ್ ಆಗಿ ನೋಡಿಬಿಟ್ಟು ಯಾವ ಥರ ಏನಾದರೂ ಮುಂಚೆ IVF ಆಗಿದೆ ಅಂದರೆ ಅದರದ್ದು ಡೀಟೇಲ್ಸ್ ಏನು, ಏನೇನು ಪ್ರಾಬ್ಲಮ್ಸ್ ಇತ್ತು. ಇದೇ ಥರ ಒಂದು ಉದಾಹರಣೆ ಕೊಡ್ಬೋದು ಅಂದರೆ, ಒಬ್ಬರು ಕಪಲ್ ಬಂದಿದ್ದರು, ಅವ್ರದ್ದು ಹೊರಗಡೆ IVF ಆಗಿತ್ತು. IVF ಅಲ್ಲಿ ಮಾಡಿದಾಗ ಅವ್ರದ್ದು ಸುಮಾರು ಎಗ್ಸ್ ಎಲ್ಲ ಬೆಳೆದಿದ್ದು, ಬಟ್ ಎಗ್ ಪಿಕಪ್ ದಿನ ಒಂದು ಎಗ್ ಕೂಡ ಸಿಗಲಿಲ್ಲ. ನಾವು ಅದನ್ನಲ್ಲಿ ಎಲ್ಲ ರಿಪೋರ್ಟ್ಸ್ ನೋಡಿಬಿಟ್ಟು ಯಾವ ಥರ ಪ್ರಾಬ್ಲಮ್ ಆಯಿತು, ಇಂಜೆಕ್ಷನ್ಸ್ ಪ್ರಾಬ್ಲಮ್ ಇತ್ತು ಅಥವಾ ಪ್ರೊಸೀಜರ್ದು ಏನಾದರೂ ಪ್ರಾಬ್ಲಮ್ ಆಯಿತು, ಎಲ್ಲ ಕರೆಕ್ಟಾಗೇ ಇತ್ತು. ಸೊ ಇದು ಡೀಟೇಲ್ ಸ್ಟಡಿ ಮಾಡಿಕೊಂಡು ನಾವು ಜೆನೆಟಿಕ್ ಕನ್ಸಲ್ಟೇಷನ್ ಮಾಡಿಸಿದ್ದೀವಿ. ಆವಾಗ ನಮ್ಗೆ ಗೊತ್ತಾಯಿತು ಅವ್ರದ್ದು ಜೀನಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಇದೆ, ಅದು ನಾವು ಬೇರೆ ಥರ ಇಂಜೆಕ್ಷನ್ಸ್ ಕೊಟ್ಟು ಸರಿ ಮಾಡಬಹುದಾಗಿತ್ತು. ನಾವು ಆ ಥರ ಇಂಜೆಕ್ಷನ್ಸ್ ಕೊಟ್ಟ ಮೇಲೆ ಅವ್ರಿಗೆ 20 ಮೊಟ್ಟೆ ಸಿಕ್ಕಿದೆ. ಅದನ್ನ ಟ್ರಾನ್ಸ್ಫರ್ ಮಾಡಿದ ಮೇಲೆ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದ ಮೇಲೆ ಈಗ ಪ್ರೆಗ್ನೆನ್ಸಿ ಪಾಸಿಟಿವ್ ಬಂದಿದೆ. ಸೊ ಪ್ರತಿ ಒಂದು ಡೀಟೇಲ್ಸ್ ನಮಗೆ ತುಂಬ ಇಂಪಾರ್ಟೆಂಟ್. ಅದೇ ಥರ ಅವ್ರಿಗೆ ಯಾವಾಗ ಪೀರಿಯಡ್ ಸ್ಟಾರ್ಟ್ ಆಯಿತು, ತಾಯಿಗೆ ಯಾವಾಗ ಅವ್ರ ತಾಯಿಗೆ ಅಂದರೆ ಲೇಡಿದು ತಾಯಿಗೆ ಯಾವಾಗ ಮುಟ್ಟು ಸ್ಟಾಪ್ ಆಗಿತ್ತು, ಮೆನೋಪಾಸ್ ಯಾವಾಗ ಆಗಿತ್ತು, ಅದೇ ಪ್ರಕಾರ ಇವ್ರಿಗೆ ಎಫೆಕ್ಟ್ ಆಗುತ್ತೆ. ಕೆಲವೊಂದು ಪ್ರಾಬ್ಲಮ್ಸ್ ಫ್ಯಾಮ್ಲಿಯಲ್ಲೇ ಇರುತ್ತೆ, ಅದು ಫ್ಯಾಮ್ಲಿ ಮೂಲಕ ಎಲ್ಲರಿಗೆ ಆಗ್ತಾ ಇರತ್ತೆ ಅಂತ ಅವ್ರ ಡೀಟೇಲ್ಸ್ ನಮಗೆ ಬೇಕೇ ಬೇಕು. ಇದೆಲ್ಲ ಡೀಟೇಲ್ಸ್ ತಗೊಳ್ಳೋದ್ಮೇಲೆ ನಾವು ಇದು ಕೆಲವೊಂದು ಬ್ಲಡ್ ಟೆಸ್ಟ್ ಸಜೆಸ್ಟ್ ಮಾಡ್ತೀವಿ ಆ್ಯಂಡ್ ಸ್ಕ್ಯಾನ್ ಮಾಡ್ತೀವಿ. ಸ್ಕ್ಯಾನಲ್ಲಿ ನಮಗೆ ಗರ್ಭಕೋಶದ ಕಂಡೀಷನ್ ಹೆಂಗಿದೆ, ಗರ್ಭನಾಳ ಹೆಂಗಿದೆ, ಅಂಡಕೋಶ ಕರೆಕ್ಟಾಗಿ ವರ್ಕ್ ಆಗ್ತಿದೆಯಾ ಇಲ್ವಾ ಅಂತ ಇನ್ಫಾರ್ಮೇಷನ್ ಸಿಗತ್ತೆ ಲೇಡಿ ಕಡೆಯಿಂದ. ಜೆಂಟ್ಸ್ ಅವ್ರದ್ದು, ಗಂಡಸ್ರವ್ರದ್ದು ನಮಗೆ ಸೆಮೆನ್ ಅನಾಲಿಸಿಸಲ್ಲಿ ಕೌಂಟ್ಸ್ ಎಲ್ಲ ಹೇಗಿದೆ, ಅದು ಸ್ಪರ್ಮ್ದು ಚಾಲನಾ ಶಕ್ತಿ ಹೆಂಗಿದೆ ಅಂತ ಎಲ್ಲ ಇನ್ಫಾರ್ಮೇಷನ್ ಸಿಗತ್ತೆ.
ಡಾಕ್ಟರ್, ಈಗ ಸಾಮಾನ್ಯವಾಗಿ ಹಿಂದಿನ ಕಾಲದಿಂದಲೂ ಮಕ್ಕಳಾಗ್ತಿಲ್ಲ ಅಂದ್ರೆ ಹೆಣ್ಮಕ್ಳದೇ ಏನೋ ಸಮಸ್ಯೆ ಇರುತ್ತೆ ಅಂತ ಹೇಳ್ತಾರೆ. ಸೊ ಈಗ ಕಾಲ ಬದಲಾದಂತೆ ಗಂಡಸರಲ್ಲೂ ಕೂಡ ಪ್ರಾಬ್ಲಮ್ ಬರುತ್ತೆ ಅಂತ ಹೇಳ್ತಿದ್ದೀರಾ. What type of problem they might face doctor? ಈಗ ಹೆಣ್ಮಕ್ಳಲ್ಲಿ infertility ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಯಾವ ಕಾರಣಗಳಿಗಾಗಬಹುದು, ಅಂಡ್ ಗಂಡ್ಮಕ್ಳಿಂದ ಆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಯಾವ ಕಾರಣಕ್ಕಾಗಬಹುದು?
ಈಗ ಹೆಣ್ಮಕ್ಳಿಗೆ ಏನಾಗುತ್ತೆ ಅಂದರೆ, ಕೆಲವೊಂದು ಸಮಸ್ಯೆ ಬಂದಾಗ ಯೂಶಲಿ ಋತುಚಕ್ರ ಮೇಲೆ ಎಫೆಕ್ಟ್ ಆಗುತ್ತೆ, ಸ್ವಲ್ಪ ಇರೆಗ್ಯುಲಾರಿಟಿ ಆಗುತ್ತೆ ಅಥವಾ ಪೀರಿಯಡ್ಸ್ ಜಾಸ್ತಿ ಆಗ್ತಾ ಇರ್ಬೋದು. ಕೆಲವೊಂದು ನಮಗೆ ಐಡಿಯಾಸ್ ಸಿಗ್ಬೋದು. ಈಗ ಗಂಡಸ್ರಿಗೆ ಏನಾಗುತ್ತೆ ಅಂದರೆ ಏನು ಸಿಂಪ್ಟಮ್ಸೇ ಇರಲ್ಲ. ನಾವು ಬರೀ ಸೆಮೆನ್ ಅನಾಲಿಸಿಸ್ ಮಾಡಿದಾಗ ನಮಗೆ ಕಾಣಿಸುತ್ತೆ ಇದು ಸ್ಪರ್ಮ್ ಕೌಂಟ್ ತುಂಬ ಕೊರತೆ ಆಗಿದೆ ಅಥವಾ ಚಾಲನಾ ಶಕ್ತಿ ಕಡಿಮೆ ಇದೆ ಅಥವಾ ಇರೋದು ಸ್ಪರ್ಮ್ಸ್ ಎಲ್ಲ ಓಕೆ ಇದೆ ಬಟ್ ಮಾರ್ಫಾಲಜಿ ಅಂದರೆ ನೋಡೋಕ್ಕೆ ಸ್ಪರ್ಮ್ಸ್ ಚೆನ್ನಾಗಿಲ್ಲ ಅಂತ ಎಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಕೆಲವೊಬ್ರಿಗೆ ಈಗ ಈ ರೀಸೆಂಟಾಗಿ ನಾವು ನೋಡ್ತಾ ಇರೋದು ಸ್ಟ್ರೆಸ್ಸಿಂದ ಅಥವಾ ತುಂಬ ಹೀಟ್ ಎಕ್ಸ್ಪೋಜರ್ ಇರ್ಬೋದು, ಅದರಿಂದ ಸ್ಪರ್ಮಲ್ಲಿ ಕ್ವಾಲಿಟಿ ಚೆನ್ನಾಗಿರಲ್ಲ. ಅದು ನಾವು ಹೇಗೆ ಹೇಳ್ಬೋದು ಅಂದರೆ DFI ಅಂತ ಟೆಸ್ಟ್ ಮಾಡ್ತೀವಿ, DNA fragmentation index. ಅದರಲ್ಲಿ ನಮಗೆ ಸ್ಪರ್ಮ್ ಕ್ವಾಂಟಿಟಿ ಜೊತೆ ಕ್ವಾಲಿಟಿನೂ ಗೊತ್ತಾಗುತ್ತೆ. ಅಂದರೆ ಈ ಸ್ಪರ್ಮ್ ವೀಕ್ ಇದೆಯಾ, ಅದರಲ್ಲಿ ವಂಶವಾಹಿನಿ ಸ್ಟ್ರಾಂಗ್ ಇದೆಯಾ ಇಲ್ವಾ ಅಂತ ಅದ್ರ ಮೂಲಕ ನಾವು ಹೇಳ್ಬಹುದು ಪ್ರೆಗ್ನೆನ್ಸಿ ಆಗೋದು ಎಷ್ಟು ಚಾನ್ಸ್ ಇದೆ, ಏನಾದರೂ ಮಿಸ್ಕ್ಯಾರೇಜಸ್ ಆಗ್ಬೋದು, ಅದನ್ನ ನಾವು ಸರಿ ಮಾಡ್ಬೋದು.
ಅಥವಾ ಬೇರೆ ರೀತಿ ನಾವು ಸ್ಪರ್ಮ್ನ ಪ್ರೊಸೆಸ್ ಮಾಡಬೇಕು ಅಂತ ಎಲ್ಲ ನಮಗೆ ಇನ್ಫಾರ್ಮೇಷನ್ ಸಿಗುತ್ತೆ.
ಅವ್ರು ಎದುರಿಸ್ತಿದ್ದಾರೆ ಅಂತಂದಾಗ ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡಿ ಏನು ಸಮಸ್ಯೆ ಇದೆ ಅಂತ ಗೊತ್ತಾದಾಗ ಯಾವ ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡ್ತೀರಾ ಡಾಕ್ಟರ್? ಯಾವ ರೀತಿ ಸಮಸ್ಯೆಗೆ ಲೈಕ್ ಎಲ್ಲರೂ ಅನ್ಕೋತಾರೆ IVF ಸೆಂಟರ್ನ ವಿಸಿಟ್ ಮಾಡಿದರೆ IVF ಎಲ್ಲರಿಗೂ ಹೇಳೋದು ಅಂತ, ಬಟ್ ಅದಕ್ಕೂ ಮುಂಚೆ ಇರುವಂತಹ ಟ್ರೀಟ್ಮೆಂಟ್ ಆಪ್ಷನ್ ಏನೇನಿರತ್ತೆ ಡಾಕ್ಟರ್?
ಸೊ ಇದು ಎಲ್ಲ ಟೆಸ್ಟ್ ಮಾಡಿದ್ಮೇಲೆ ನಮಗೆ ಐಡಿಯಾ ಸಿಗತ್ತೆ, ಗರ್ಭಕೋಶದಲ್ಲಿ ಎಲ್ಲ ಕರೆಕ್ಟ್ ಇದೆಯಾ, ಗರ್ಭನಾಳ ಓಪನ್ ಇದೆಯಾ, ಆ್ಯಂಡ್ ಎಗ್ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗ್ತಾ ಇದೆಯಾ, ಅಂದರೆ ಋತುಚಕ್ರದಲ್ಲಿ ಎಲ್ಲ ಕರೆಕ್ಟ್ ಇದೆ, ಓವ್ಯುಲೇಷನ್ ಕರೆಕ್ಟ್ ಟೈಮ್ಗೆ ಆಗ್ತಿದೆಯಾ ಇಲ್ವಾ ಅಂತ, ಆ್ಯಂಡ್ ಸ್ಪರ್ಮ್ದು, ಇದು 4 ಫ್ಯಾಕ್ಟರ್ಸ್ ನಮಗೆ ಗೊತ್ತಿದ್ದರೆ ನಾವು ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ಬೋದು. ಸೊ ಯಾವ ದಂಪತಿಗೆ ಜಾಸ್ತಿ ಅವ್ರು ಟ್ರೈ ಮಾಡಲಿಲ್ಲ ಆ್ಯಂಡ್ ಬೇರೆ ಫ್ಯಾಕ್ಟರ್ಸ್ ಎಲ್ಲ ಕರೆಕ್ಟ್ ಇದೆ, ಒಂದು ಸ್ವಲ್ಪ ವ್ಯತ್ಯಾಸ ಇರ್ಬೋದು ಅಂದರೆ ಅವ್ರಿಗೆ ನಾವು ಟ್ಯಾಬ್ಲೆಟ್ಸ್ ಕೊಡ್ತೀವಿ, ಮೊಟ್ಟೆ ಬೆಲ್ವನ್ ಆಗಿ ಬಿಡುಗಡೆ ಆಗಲಿಕ್ಕೆ ಆ ಟೈಮ್ಗೆ ಸೇರೋಕ್ಕೆ ಹೇಳ್ತೀವಿ. ಅದಕ್ಕೆ ಓವ್ಯುಲೇಷನ್ ಇಂಡಕ್ಷನ್ ಅಂತ ಹೇಳ್ತೀವಿ. ಕೆಲವೊಬ್ರಿಗೆ ಸ್ಪರ್ಮ್ ಕೌಂಟ್ ಸ್ವಲ್ಪ ಕೊರತೆ ಇರುತ್ತೆ ಅಥವಾ ಸ್ಪರ್ಮ್ ಮಾರ್ಫಾಲಜಿಯಲ್ಲಿ ಸ್ವಲ್ಪ ಮೈನರ್ ಇಶ್ಯೂಸ್ ಇರಬಹುದು, ಅಥವಾ ಕರೆಕ್ಟಾಗಿ ಎಗ್ ಸ್ವಂತವಾಗಲೇ ಪ್ರೊಡ್ಯೂಸ್ ಆಗ್ತಾ ಇರಲ್ಲ ಅಂತ ಅವ್ರಿಗೆ ನಾವು ಓವ್ಯುಲೇಷನ್ ಇಂಡಕ್ಷನ್ ಜೊತೆಗೆ IUI treatment ಅಂತ ಪ್ಲ್ಯಾನ್ ಮಾಡ್ತೀವಿ. ಸೊ ಟ್ಯೂಬ್ಸ್ ಓಪನ್ ಇದ್ದರೆ ನಾವು IUI ಏನು ಮಾಡ್ತೀವಿ ಅಂದರೆ ಸ್ಪರ್ಮ್ ಅವ್ರು ಕೊಟ್ಟಿದಾಗ ಓವ್ಯುಲೇಷನ್ ದಿನ ನಾವು ಪ್ರೊಸೆಸ್ ಮಾಡಿ ಒಳ್ಳೆ ಸ್ಪರ್ಮ್ಸ್ನ ತಗೊಂಡು ಗರ್ಭಕೋಶ ಒಳಗೆ ಹಾಕ್ತೀವಿ. ಇದಕ್ಕೆ ನಾವು IUI ಹೇಳ್ತೀವಿ. ಆ್ಯಂಡ್ ಯಾರಿಗೆ ಟ್ಯೂಬ್ಸ್ ಎಲ್ಲ ಬ್ಲಾಕ್ ಇದ್ದರೆ ಅಥವಾ ಸ್ಪರ್ಮ್ ಕೌಂಟ್ ಆಲ್ಮೋಸ್ಟ್ 0 ಇದ್ದರೆ ಅಥವಾ ಒಲಿಗೋ ಅಸ್ಥಿನೋ ಅಂತ ಹೇಳ್ತೀವಿ, ಅದರಲ್ಲಿ ತುಂಬಾ ಕೊರತೆ ಇರುತ್ತೆ ಸ್ಪರ್ಮ್ ಕೌಂಟ್ ಅಂತ ಅವ್ರಿಗೆ IVF ಮೂಲಕನೇ ಪ್ರೆಗ್ನೆನ್ಸಿ ಆಗಕ್ಕೆ ಸಾಧ್ಯ ಇರುತ್ತೆ.
ಓಕೆ ಡಾಕ್ಟರ್, ಈಗ ಎಕ್ಸಾಂಪಲ್ IUI ಟ್ರೀಟ್ಮೆಂಟನ್ನು ಅವ್ರು ತಗೋಬೇಕು ಅಂತ ಇದ್ದಾಗ IUI ಟ್ರೀಟ್ಮೆಂಟಿಗೆ ಯಾವ ರೀತಿಯ ಒಂದಷ್ಟು ಟೆಸ್ಟ್ಗಳನ್ನ ಕಂಡಕ್ಟ್ ಮಾಡ್ತೀರಾ? ಆ್ಯಂಡ್ ಹಸ್ಬೆಂಡ್ ವೈಫ್ ಇಬ್ಬರೂ ಕೂಡ ಹಾಸ್ಪಿಟಲ್ಗೆ ವಿಸಿಟ್ ಮಾಡಬೇಕಾಗತ್ತಾ ಹೇಗೆ ಡಾಕ್ಟರ್?
ಫಸ್ಟ್ ವಿಸಿಟಲ್ಲಿ ಹಸ್ಬೆಂಡ್ ವೈಫ್ ಇಬ್ಬರು ಬರಲೇಬೇಕು, ಯಾಕೆಂದರೆ ನಾವು ಸೆಮೆನ್ದು ಪ್ಯಾರಾಮೀಟರ್ಸ್ ಎಲ್ಲ ನೋಡಬೇಕು. If sperm count okay ಇದೆ ಆ್ಯಂಡ್ ಮೊಟಿಲಿಟಿ ಒಂದು ಸ್ವಲ್ಪ ಕಡಿಮೆ ಇದ್ರೇನು ನಾರ್ಮಲ್ ಫಾರ್ಮ್ಸ್ are okay. ನಾವು ಎಲ್ಲ ವೈಫ್ದು ಚೆಕ್ ಮಾಡ್ತೀವಿ. ಪೀರಿಯಡ್ ಸೆಕೆಂಡ್ ಡೇಗೆ ನಾವು ಸ್ಕ್ಯಾನ್ ಮಾಡಿ ನೋಡ್ತೀವಿ, ಸಿಸ್ಟ್ ಯಾವುದು ಇರಬಾರ್ದು, ಅಂದರೆ ನೀರುಗಡ್ಡೆ ಆ ಥರ ಏನೂ ಇರಬಾರ್ದು ಅವ್ರಿಗೆ. ಎಗ್ ಕೌಂಟ್ ಎಲ್ಲ ಓಕೆ ಇತ್ತು, ಹಾರ್ಮೋನ್ ಲೆವೆಲ್ಸ್ ಎಲ್ಲ ಟೆಸ್ಟ್ ಮಾಡ್ತೀವಿ. ಜೊತೆಗೆ ಥೈರಾಯ್ಡ್, ಶುಗರ್ ಇಬ್ಬರದು ನಾರ್ಮಲ್ ಇರಬೇಕು. ಬರೀ ಎಗ್ ಪ್ರೊಡ್ಯೂಸ್ ಆಯಿತು ಆ ಟೈಮ್ಗೆ ನಾವು ಸ್ಪರ್ಮ್ ಹಾಕಿದರೆ ಪ್ರೆಗ್ನೆನ್ಸಿ ಆಗಲ್ಲ. ಜನರಲ್ ಹೆಲ್ತು ಸರಿ ಇರಬೇಕು. ಸೊ ಇಬ್ಬರದು ಎಲ್ಲ ಪ್ರಕಾರ ಟೆಸ್ಟ್ ಮಾಡ್ಕೊಂಡು ಎಲ್ಲ ಓಕೆ ಇದ್ದರೆ ಸೆಕೆಂಡ್ ಡೇಯಿಂದ ಕೆಲವೊಂದು ಟ್ಯಾಬ್ಲೆಟ್ಸ್ ಸ್ಟಾರ್ಟ್ ಮಾಡ್ತೀವಿ. ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ನಾವು ಮತ್ತೆ ಸ್ಕ್ಯಾನ್ ಮಾಡಿ ಚೆಕ್ ಮಾಡ್ತೀವಿ, ಎಗ್ ಬೆಳೀತಿದೆಯಾ ಇಲ್ವಾ. ಎಗ್ ಚೆನ್ನಾಗಿ ಬೆಳೆದಿದ ಮೇಲೆ ನಾವು ಓವ್ಯುಲೇಷನ್ಗೆ ಒಂದು ಇಂಜೆಕ್ಷನ್ ಕೊಟ್ಟು, ಅವತ್ತು ಮಧ್ಯದಲ್ಲಿ ಹಸ್ಬೆಂಡ್ ಬರೋದು ಅವಶ್ಯಕತೆ ಇರಲ್ಲ. ಯಾವತ್ತು ನಾವು IUI procedure plan ಮಾಡ್ತೀವಿ ಅವತ್ತಿನ ದಿನ ಹಸ್ಬೆಂಡ್ ಬಂದು ಸ್ಪರ್ಮ್ ಸ್ಯಾಂಪಲ್ ಕೊಟ್ಟರೆ ನಾವು ಅದನ್ನು ಪ್ರೊಸೆಸಿಂಗ್ ಮಾಡ್ತೀವಿ. ಎರಡು ಪ್ರಕಾರ ಪ್ರೊಸೆಸಿಂಗ್ ಮಾಡ್ತೀವಿ, ಡೆನ್ಸಿಟಿ ಗ್ರೇಡಿಯಂಟ್ ಮತ್ತು ಜೊತೆಗೆ ಸ್ವಿಮ್ ಅಪ್. ಸೊ ಎರಡು ಥರ ಫಿಲ್ಟರ್ ಮಾಡಿದ್ಮೇಲೆ ನಮಗೆ ಒಳ್ಳೆ ಸ್ಪರ್ಮ್ ಸಿಗತ್ತೆ, ಅದರಲ್ಲಿ ಮೊಟಿಲಿಟಿ ಮತ್ತು ಕ್ವಾಲಿಟಿ ಚೆನ್ನಾಗಿರುತ್ತೆ. ಆ ಸ್ಪರ್ಮ್ನ ಗರ್ಭಕೋಶ ಒಳಗೆ ಹಾಕ್ತೀವಿ. Almost painless procedure and very short duration procedure ಇರುತ್ತೆ. ಈಸಿಯಾಗಿ ಸೇಮ್ ಡೇ ಅವರು ಮನೆಗೆ ಹೋಗ್ಬೋದು.
ಓಕೆ ಡಾಕ್ಟರ್, ಈಗ IVF ಹೇಗೆ ಒಂದ್ಸಾರಿ ಫೇಲ್ ಆದರೆ ಮತ್ತೆ ಮಾಡ್ಬೋದು, ಅದೇ ರೀತಿ IUI ಕೂಡ ಫೇಲ್ ಆದರೆ ಮತ್ತೆ IUIನ ಮಾಡ್ತೀರಾ ಅಥವಾ ನೆಕ್ಸ್ಟ್ ಪ್ರೊಸೀಜರಿಗೆ ಏನಾದರೂ ಹೋಗ್ತೀರಾ ಡಾಕ್ಟರ್?
ಯೂಶಲಿ IVF failure ಆಯಿತು ಅಂದರೆ ನಾವು ಚೆಕ್ ಮಾಡ್ತೀವಿ ನೆಕ್ಸ್ಟ್ ಸೈಕಲ್ಗೆ ಬೇರೆ ಏನಾದರೂ ಫ್ಯಾಕ್ಟರ್ಸ್ ಇದೆಯಾ, ಇದು ಯಾಕೆ ಫೇಲ್ ಆಯಿತು, ಬೇರೆ ಏನಾದರೂ ಕರೆಕ್ಟ್ ಮಾಡಬಹುದಾಗಿತ್ತು. ಇಫ್ ಏನು ಕರೆಕ್ಟೇಬಲ್ ಫ್ಯಾಕ್ಟರ್ಸ್ ಆ ಥರ ಇಲ್ಲ ಅಂದರೆ ನಾವು 3 ಅಟೆಂಪ್ಟ್ಸ್ ಟ್ರೈ ಮಾಡ್ಬೋದು. ಯೂಶಲಿ 3 ಅಟೆಂಪ್ಟ್ಸ್ ಆದಮೇಲೆ ನಮಗೆ IUIಯಲ್ಲಿ ಅಷ್ಟು ಸಕ್ಸಸ್ ಸಿಗಲ್ಲ. ಅದಕ್ಕೆ ನಾವು ಅನ್ಎಕ್ಸ್ಪ್ಲೇನ್ಡ್ infertility ಅಂತ ಹೇಳ್ತೀವಿ. ಅಂದರೆ ಟ್ಯೂಬ್ಸ್ ಓಪನ್ ಇರುತ್ತೆ, ಎಲ್ಲ ಓಕೆ ಇರುತ್ತೆ, ಎಗ್ ಕೌಂಟ್ ಕರೆಕ್ಟ್ ಇದೆ, ಕರೆಕ್ಟ್ ಟೈಮ್ಗೆ ಬಿಡುಗಡೆ ಆಗ್ತಾ ಇದೆ ಮೊಟ್ಟೆ, ಆದರೆ ಕೂಡ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಅಂತ ಅವ್ರಿಗೆ IUIಯಲ್ಲಿ ಯೂಶಲಿ ಸಕ್ಸಸ್ ಸಿಗಲ್ಲ. ಆವಾಗ ನಮಗೆ IVF ಮೂಲಕನೇ ಪ್ರೊಸೀಡ್ ಮಾಡಬೇಕು.
ಓಕೆ ಡಾಕ್ಟರ್, ಏನಿದು ಡಾಕ್ಟರ್ IVF treatment ಅಂತಂದರೆ ಏನು, ಹೇಗೆ ವರ್ಕ್ ಆಗುತ್ತೆ ಇದು, ಹೇಗೆ ಡಾಕ್ಟರ್?
ಸೊ IVFದು ಫುಲ್ ಫಾರ್ಮ್ ಏನಂದರೆ ಇನ್ ವಿಟ್ರೋ ಫರ್ಟಿಲೈಸೇಷನ್. ಈಗ ನಾರ್ಮಲ್ ಬಾಡಿಯಲ್ಲಿ ಏನಾಗುತ್ತೆ ಅಂದರೆ ಗರ್ಭನಾಳದಲ್ಲಿನೇ ಎಗ್ ರಿಲೀಸ್ ಆಗಿದ್ಮೇಲೆ ಅದು ಗರ್ಭನಾಳದಲ್ಲೇ ಇರುತ್ತೆ. ಆ ಟೈಮ್ಗೆ ಗಂಡ ಹೆಂಡತಿ ಸೇರಿದರೆ ಅಥವಾ ನಾವು IUI ಮೂಲಕ ಸ್ಪರ್ಮ್ ಹಾಕಿದರೆ ಗರ್ಭನಾಳದಲ್ಲಿ ಅಂಡಾಣು ಸೇರಿ ವೀರ್ಯಾಣು ಸೇರಿ ಭ್ರೂಣ ರೆಡಿ ಆಗುತ್ತೆ. ಅದೇ ಭ್ರೂಣ ನಾವು ಹೊರಗಡೆ ಲ್ಯಾಬಲ್ಲಿ ತಯಾರಿ ಮಾಡ್ತಾ ಇದ್ವಿ. ಅದಕ್ಕೆ ನಾವು ಇನ್ ವಿಟ್ರೋ ಅಂತ ಹೇಳ್ತೀವಿ. ಇದು ಮೈ ಒಳಗೆ ಆಗ್ತಾ ಇರೋದು ಇನ್ ವೈವೋ, ಇದು ಇನ್ ವಿಟ್ರೋ. ಅದು ಎಂಬ್ರಿಯೋ ತಯಾರಿ ಮಾಡಿ ನಾವು 5 ಡೇಸ್ ತನಕ ಅದನ್ನು ಬೆಳಿತೀವಿ. ಬೆಳೆದ ಮೇಲೆ ಅದನ್ನು ಫ್ರೀಸಿಂಗ್ಗೆ ಹಾಕಿರ್ತೀವಿ. ಕೆಲವೊಬ್ರಿಗೆ ಸೇಮ್ ಸೈಕಲಲ್ಲಿ ಎಲ್ಲ ಲೈನಿಂಗ್ ಎಲ್ಲ ಚೆನ್ನಾಗಿತ್ತು, ಹಾರ್ಮೋನ್ ಲೆವೆಲ್ಸ್ ಚೆನ್ನಾಗಿತ್ತು ಅಂದರೆ ಇರೋದು ಎಂಬ್ರಿಯೋಸಿಂದ 1 ಅಥವಾ 2 ಒಳ್ಳೆ ಕ್ವಾಲಿಟಿ ಭ್ರೂಣನ ಗರ್ಭಕೋಶಗೆ ಹಾಕ್ತೀವಿ. ಇದು ಇರೋದು ಪೂರ್ತಿ IVF process. First ನಾವು ಇಂಜೆಕ್ಷನ್ ಕೊಟ್ಟು ಮೊಟ್ಟೆ ಬೆಳೆಸೋದು, ಅದಾದಮೇಲೆ ಎಗ್ ಪಿಕಪ್ ಮಾಡ್ತೀವಿ, ಹೊರಗೆ ತೆಗಿತೀವಿ, ಆವತ್ತಿಂದ ನಾವು ಸ್ಪರ್ಮ್ ಇಂಜೆಕ್ಟ್ ಮಾಡಿ ಭ್ರೂಣ ರೆಡಿ ಮಾಡೋದು ಸೆಕೆಂಡ್ ಪ್ರೊಸೀಜರ್. ಥರ್ಡ್ ಇರೋದು ಎಂಬ್ರಿಯೋ ಟ್ರಾನ್ಸ್ಫರ್, ಅಂದರೆ ಭ್ರೂಣ ಹಾಕೋದು ಪ್ರೊಸೀಜರ್.
ಡಾಕ್ಟರ್, ಈಗ ರಿಪೀಟೆಡ್ ಆಗಿ ಕೆಲವ್ರಿಗೆ IVF fail ಆಗ್ತಿರತ್ತೆ, ಯಾವ ಕಾರಣಗಳಿಗೆ ಈ ರೀತಿ IVF fail ಆಗಬಹುದು ಆ್ಯಂಡ್ IVF ಏನಾದರೂ ಫೇಲ್ ಆಯಿತು ಅಂದರೆ what next, ಅವ್ರಿಗಿರುವಂತಹ ಮುಂದಿನ ಆಪ್ಷನ್ ಏನಿರುತ್ತೆ ಡಾಕ್ಟರ್?
IVF ಫೇಲಿಯರ್ಗೆ ಹಲವಾರು ಕಾರಣ ಇರುತ್ತೆ. ಅದಕ್ಕೆ ನಾನು ಹೇಳಿರೋದು, ನಾವು ಎಕ್ಸಾಮಿನೇಷನ್ ಮಾಡಿದಾಗ ಅಥವಾ ಪೇಷಂಟ್ ಫಸ್ಟ್ ಬಂದಾಗನ ಎಲ್ಲ ಡೀಟೇಲ್ ಆಗಿ ನೋಡಬೇಕು. ಇಂಜೆಕ್ಷನ್ ಪ್ರಾಬ್ಲಮಿಂದ ಇರಬಹುದು, ಅವ್ರಿಗೆ ಕರೆಕ್ಟಾಗಿ ಕೊಟ್ಟಿರೋದು ಇಂಜೆಕ್ಷನ್ಸ್ ವರ್ಕೌಟ್ ಆಗಲಿಲ್ಲ, ಅಥವಾ ಫೈನಲ್ ಆಗಿ ನಾವು ಟ್ರಿಗರ್ ಇಂಜೆಕ್ಷನ್ ಕೊಡ್ತೀವಿ, ಅದರಲ್ಲಿ ಏನಾದರೂ ವೇರಿಯೇಷನ್ ಮಾಡ್ಬೋದು, ಅದು ಇರ್ಬೋದು. ಕೆಲವೊಬ್ರಿಗೆ ಜೆನೆಟಿಕ್ ಫ್ಯಾಕ್ಟರ್ಸ್ ಇರುತ್ತೆ, ಅಂದರೆ ಗಂಡ ಹೆಂಡತಿಯಲ್ಲಿ ಸಿಮಿಲರ್ ಪ್ರಕಾರ ವಂಶವಾಹಿನಿಯಲ್ಲಿ ಜೀನ್ಸ್ ಇದ್ದರೆ ಆವಾಗ ನಮಗೆ ಒಳ್ಳೆ ಕ್ವಾಲಿಟಿ ಎಂಬ್ರಿಯೋಸ್ ಸಿಗಲ್ಲ ಅಂತ ಅವ್ರಿಗೆ ನಾವು ಬೇರೆ ರೀತಿ ಹೋಗಬೇಕು. ಕೆಲವೊಬ್ರಿಗೆ IVF failure ಹೇಗಾಗುತ್ತೆ ಅಂದರೆ ಇರೋದು ಭ್ರೂಣದಲ್ಲಿ ನಾರ್ಮಲಿ ಪ್ರತಿಯೊಂದು ಭ್ರೂಣ ಅಲ್ಲಿ 46 ಅಂತ ಕ್ರೋಮೋಸೋಮ್ ನಂಬರ್ ಇರಬೇಕು. ಸೊ 23 ವೈಫಿಂದ ಬರುತ್ತೆ, 23 ಸ್ಪರ್ಮಿಂದ ಹೋಗುತ್ತೆ, ಎರಡು ಸೇರಿಸಿ ಮತ್ತೆ 46 ಆಗಬೇಕು. ಕೆಲವು ಸಲ ಅದು ಮಿಕ್ಸ್ ಆಗೋ ಟೈಮಲ್ಲಿ ಹೇರ್ಫೇರ್ ಆಗಿ 45 ಅಥವಾ 47 ಆಗಿಬಿಡುತ್ತೆ. ಆ ಥರ ಪ್ರಾಬ್ಲಮ್ಸ್ ನಾವು PGTA ಮೂಲಕ ಐಡೆಂಟಿಫೈ ಮಾಡ್ಬೋದು. PGTA ಅಂದರೆ pre implantation genetic testing for aneuploidy. ಅದರಿಂದ ನಮಗೆ ಗೊತ್ತಾಗತ್ತೆ ಈ ಎಂಬ್ರಿಯೋ ಅಲ್ಲಿ 46 ಕ್ರೋಮೋಸೋಮ್ ನಂಬರ್ ಇದೆಯಾ ಇಲ್ವಾ, ಎಷ್ಟು ಪೊಟೆನ್ಷಿಯಲ್ ಇದೆ ಇಂಪ್ಲಾಂಟ್ ಆಗೋಕ್ಕೆ, ಅದು ನಮಗೆ ಗೊತ್ತಾಗತ್ತೆ. ಕೆಲವೊಬ್ರಿಗೆ ಎಂಬ್ರಿಯೋ ಚೆನ್ನಾಗಿರುತ್ತೆ, ಬಟ್ ಲೈನಿಂಗ್ ಕರೆಕ್ಟಾಗಿ ರೆಡಿ ಆಗಿರಲ್ಲ, ಸ್ವಲ್ಪ ಲೇಟಾಗಿ ರೆಡಿ ಆಗಿರ್ಬೋದು ಅಥವಾ ಬೇಗ ರೆಡಿ ಆಗ್ತಾ ಇರ್ಬೋದು ಅಂತ ಅವ್ರಿಗೆ ನಾವು ಎರಾ ಟೆಸ್ಟ್ ಮಾಡ್ತೀವಿ. ಎರಾ ಅಂದರೆ ಎಂಡೋಮೆಟ್ರಿಯಲ್ ರಿಸೆಪ್ಟಿವಿಟಿ ಆ್ಯರೆ. ಅದರಲ್ಲಿ ನಾವು ಎಂಡೋಮೆಟ್ರಿಯಮ್ದು ಬಯೋಪ್ಸಿ ತಗೊಂಡು ನಾವು ಹೇಳ್ಬೋದು ಯಾವ ಟೈಮ್ಗೆ ಇವ್ರಿಗೆ ಭ್ರೂಣ ಹಾಕಿದರೆ ಸಕ್ಸಸ್ ಆಗ್ಬೋದು ಅಂತ. ಇನ್ನು ಕೆಲವೊಬ್ರಿಗೆ ಮೈನರ್ ಎಂಡೋಕ್ರೈನ್ ಪ್ರಾಬ್ಲಮ್ಸ್ ಇರಬಹುದು. ಈಗ ರೀಸೆಂಟಾಗಿ ಒಬ್ಬರು ಲೇಡಿ ಬಂದಿದ್ದರು, ಅವ್ರು ಮುಂಚೆ IVF ಮಾಡಿಸಿದ್ರು, ಬಟ್ ಯಾರೂ ಅವ್ರದ್ದು ಶುಗರ್ಸ್ ಎಲ್ಲ ಕರೆಕ್ಟಾಗಿ ಟೆಸ್ಟ್ ಮಾಡಲಿಲ್ಲ. ನಾನು ಚೆಕ್ ಮಾಡಿದಾಗ ಅವ್ರದ್ದು HbA1c value 7.5 ಇತ್ತು. ಅಂತ ಅವ್ರಿಗೆ ಏನಾಗುತ್ತೆ, ನಾವು ಹಾಕಿರೋದು ಭ್ರೂಣ ವರ್ಕೌಟ್ ಆಗಲ್ಲ, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿದರೆ ಅದು ನೆಗೆಟಿವೇ ಬಂದುಬಿಡತ್ತೆ. ಸೊ ನಾವು ಶುಗರ್ ಕಂಟ್ರೋಲ್ ಮಾಡಬೇಕು. ಕೆಲವು ಸಲ ಥೈರಾಯ್ಡ್ ಪ್ರಾಬ್ಲಮ್ಸ್ ಇರುತ್ತೆ, ಅದನ್ನ ನಾವು ಸರಿ ಮಾಡ್ಕೊಂಡು ಮಾಡಿದರೆ ಖಂಡಿತ ಸಕ್ಸಸ್ ಆಗುತ್ತೆ. ಸೊ ಎಲ್ಲ ಫ್ಯಾಕ್ಟರ್ಸ್ ನಾವು ನೋಡಬೇಕು, ಅದಾದಮೇಲೆ ಅದು ಕರೆಕ್ಟ್ ಮಾಡ್ಕೊಂಡು ಮಾಡಿದರೆ ಆಲ್ಮೋಸ್ಟ್ ಸೆಕೆಂಡ್ ಅಥವಾ ಥರ್ಡ್ ಅಟೆಂಪ್ಟಲ್ಲಿ ಸಕ್ಸಸ್ ಸಿಗಬಹುದು.
Okay doctor, thank you so much. ಮುಂದಿನ ಒಂದಷ್ಟು ಕ್ವೆಶನ್ಸ್ನ ಡಾಕ್ಟರ್ ವರ್ಷ ಅವ್ರ ಹತ್ರ ಮಾತಾಡೋಣ. Thank you so much for joining us today doctor.
Thank you.
Garbhagudi IVF ಸೆಂಟರ್ನ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡಲಿಕ್ಕೆ, ಜೊತೆಗೆ IVF ಟ್ರೀಟ್ಮೆಂಟ್ನ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡಲಿಕ್ಕೆ ನಮ್ಮ ಜೊತೆ ಡಾಕ್ಟರ್ ವರ್ಷ ಅವರಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೂ ಕೂಡ. ಡಾಕ್ಟರ್, ಈಗ ಆಗಲೇ IVF treatment ಬಗ್ಗೆ ಡಾಕ್ಟರ್ ಪ್ರಿಯಾಂಕಾ ಅವರು ಹೇಳ್ತಾ ಇದ್ರು. ಸೊ ಅದರ ಒಂದು ಕಂಟಿನ್ಯೂಟಿ ಮುಂದುವರೆದ ಭಾಗವಾದರೆ, ಒಂದು ಕಪಲ್ಸ್ ಈಗ IVF ಟ್ರೀಟ್ಮೆಂಟ್ಗೆ ಒಳಗಾಗ್ತಾ ಇದ್ದಾರೆ ಅಂದಾಗ ಏನು ಪ್ರಿಪ್ರೇಷನ್ ಕಪಲ್ಸ್ ಮಾಡ್ಕೋಬೇಕಾಗತ್ತೆ ಆ್ಯಂಡ್ ಸೆಂಟರಲ್ಲಿ ಈ ಒಂದು ಪ್ರೊಸೀಜರ್ ಯಾವ ರೀತಿ ಕ್ಯಾರಿ ಆಗುತ್ತೆ ಡಾಕ್ಟರ್?
ಕಪಲ್ಗೆ ನಾವು IVF advice ಮಾಡಿದಾಗ ಒಂದು ಮಿತ್ ಅಥವಾ ಮಿಸ್ಕನ್ಸೆಪ್ಷನ್ ಅಂದರೆ, fertility ಸೆಂಟರ್ ಅಂದ ತಕ್ಷಣ ಎಲ್ಲರೂ ಅನ್ಕೊಂತಾರೆ ಲೈಕ್ IVFಗೆ ಸಜೆಸ್ಟ್ ಮಾಡ್ತಾರೆ ಅಂತ. ಆ ಥರ ಇಲ್ಲ. ನಾವು ಕೆಲವೊಂದು ಇಂಡಿಕೇಶನ್ಸ್ ನೋಡ್ತೀವಿ, ಲೈಕ್ ಕಪಲಲ್ಲಿ ಅಥವಾ ಏನೋ ಮೇಲ್ ಫ್ಯಾಕ್ಟ್ರಿ ಇದೆಯಾ, ಅಂದರೆ ವೀರ್ಯಾಣು ಸಂಖ್ಯೆ ತುಂಬಾ ಕಮ್ಮಿ ಇದೆಯಾ, ಅಥವಾ ವೀರ್ಯಾಣು ಇಲ್ವಾ ಸೆಮೆನಲ್ಲಿ, ಅಥವಾ ಮೊಟ್ಟೆ ಸಂಖ್ಯೆ ತುಂಬ ಕಮ್ಮಿ ಇದೆಯಾ, ಅಥವಾ PCOD ಇದ್ಬಿಟ್ಟು ತುಂಬಾ ಲೈಕ್ ರೆಸ್ಪಾನ್ಸ್ ಸರಿಗೆ ಬರ್ತಾ ಇಲ್ಲ, ಈ ಥರ, ಅಥವಾ ಟ್ಯೂಬ್ ಬ್ಲಾಕ್ ಇದೆಯಾ, ಈ ಥರ ಪೇಷಂಟ್ಸ್ಗಳಿಗೆ ಮಾತ್ರ ನಾವು IVF treatment advice ಮಾಡೋದು. ಸೊ IVF treatment ಅಂದ ತಕ್ಷಣ ಕೆಲವೊಂದು ಕಪಲಲ್ಲಿ ಅಂದರೆ ನಾನು ಬೆಡ್ ರೆಸ್ಟ್ ಮಾಡಬೇಕು ಅಥವಾ ಆಫೀಸಿಗೆ ರಜೆ ಹಾಕಬೇಕು, ಈ ಥರ ಎಲ್ಲ ಮಿಸ್ಕನ್ಸೆಪ್ಷನ್ಸ್ ಇರುತ್ತೆ. ಸೊ ಇದು IVF ಅಂದರೆ ನಾವು ಯೂಶ್ವಲಿ ಏನು ಮಾಡ್ತೀವಿ ಅಂದರೆ ಪೀರಿಯಡ್ ಆಗಿದ್ದ ಸೆಕೆಂಡ್ ಡೇ ಕರಿತೀವಿ, ಆವಾಗ ಸ್ಕ್ಯಾನ್ ಮಾಡಿ ನೋಡ್ತೀವಿ. ಸ್ಕ್ಯಾನಿಂಗಲ್ಲಿ ಲೈಕ್ ಎಲ್ಲ ಓಕೆ ಇದ್ದರೆ, ಲೈಕ್ ಸಿಸ್ಟ್ಗಳೇನಿಲ್ಲ, ಸ್ಕ್ಯಾನಿಂಗಲ್ಲಿ ನಮಗೆ ಅನಿಸುತ್ತೆ ಲೈಕ್ ಓಕೆ ಈ ಸೈಕಲ್ ಕರೆಕ್ಟ್ ಆಗಿದೆ IVF treatment start ಮಾಡೋಕ್ಕೆ ಅಂದರೆ, then ನಾವು ಕೆಲವೊಂದು ಹಾರ್ಮೋನ್ ಟೆಸ್ಟ್ಗಳನ್ನ ಕಳಿಸ್ತೀವಿ. ಸೊ ಅದು ಎರಡು ಓಕೆ ಇದ್ದರೆ ಸೊ IVF treatment start ಮಾಡ್ತೀವಿ. ಇದರಲ್ಲಿ ಏನಾಗುತ್ತೆ ಅಂದರೆ ಡೈಲಿ ಇಂಜೆಕ್ಷನ್ಸ್ ಇರುತ್ತೆ, ಒಂದು 10 to 12 days ದಿನ ಪ್ರತಿದಿನ ಇಂಜೆಕ್ಷನ್ಸ್ ಇರುತ್ತೆ. ಅದರಲ್ಲಿ ನಾವು ಮಧ್ಯ ಮಧ್ಯ ಸ್ಕ್ಯಾನಿಂಗ್ ಮಾಡಿ ನೋಡ್ತಾ ಇರ್ತೀವಿ. ಸೊ ಮೊಟ್ಟೆಗಳು ಸರಿಯಾಗಿ ಬೆಳೀತಾ ಇದೆಯಾ ಅಥವಾ ಏನಾದರೂ ಡೋಸ್ ಅಡ್ಜಸ್ಟ್ ಮಾಡಬೇಕಾ, ಏನಾದರೂ ಬ್ಲಡ್ ಟೆಸ್ಟ್ ಅವಶ್ಯಕತೆ ಇದೆಯಾ, ಈ ಥರ ಮಧ್ಯ ನಾವು ಕನ್ಸಲ್ಟೇಷನ್ ಕರೆದ್ಬಿಟ್ಟು ಈ ಥರ ಸ್ಕ್ಯಾನಿಂಗ್ ಮತ್ತು ಬ್ಲಡ್ ಟೆಸ್ಟ್ನ ಕಳಿಸ್ತಾ ಇರ್ತೀವಿ. ಅದಾದಮೇಲೆ ಒಂದು ಸತಿ ಲೈಕ್ ಫಾಲಿಕಲ್ಸ್ ರೆಡಿ ಆದಮೇಲೆ ಅದನ್ನು ಮೆಚ್ಯೂರ್ ಮಾಡೋಕ್ಕೆ ಟ್ರಿಗರ್ ಇಂಜೆಕ್ಷನ್ನ ಕೊಟ್ಬಿಟ್ಟು ನಾವು ಎಗ್ ಪಿಕಪ್ ಪ್ರೊಸೀಜರ್ ಅಂತ ಮಾಡ್ತೀವಿ. ಇದನ್ನು ನಾವು ಲೈಕ್ ಇದು ಯೂಶಲಿ ತುಂಬ ಜನಕ್ಕೆ ಭಯ ಇರುತ್ತೆ, IVF ಅಂದರೆ ಪೇನ್ಫುಲ್ ಇರುತ್ತೆ, ರಜೆ ಹಾಕಬೇಕು, ತುಂಬ ಲೈಕ್ ಮುಂದೆ ಕಷ್ಟ ಆಗತ್ತೆ, ಈ ಥರ ಆ ಥರ ನಮ್ಮ ಮೊಟ್ಟೆ ಸಂಖ್ಯೆ ಕಡಿಮೆ ಆಗ್ಬಿಡುತ್ತೇನೋ ಅಂತ ಈ ಥರ ಎಲ್ಲ ಇರೋದಿಲ್ಲ.
ಡಾಕ್ಟರ್, ಈಗ ಈ fertility ಟ್ರೀಟ್ಮೆಂಟ್ಗಳ ಸಕ್ಸಸ್ ರೇಟನ್ನು ನೋಡೋದಾದ್ರೆ ಯಾವ ಯಾವ fertility ಟ್ರೀಟ್ಮೆಂಟ್ಗಳಿರುತ್ತೆ ಆ್ಯಂಡ್ ಅದರ ಸಕ್ಸಸ್ ರೇಟ್ ಎಷ್ಟಿದೆ?
fertility ಟ್ರೀಟ್ಮೆಂಟ್ಗಳನ್ನು ನಾವು ಯೂಶಲಿ ಮೂರು ಭಾಗಗಳಾಗಿ ವಿಂಗಡಿಸ್ತೀವಿ. ಒಂದು like ovulation induction and timed intercourse ಅಂತ, second one ovulation induction with IUI ಅಂತ, ಥರ್ಡ್ ಒನ್ ಬಂದ್ಬಿಟ್ಟು IVF treatment ಅಂತ. ಸೊ ಯಾವಾಗ ಕಪಲ್ ನಮ್ಮ ಹತ್ರ ಲೈಕ್ ಕನ್ಸೀವ್ ಆಗೋಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಬಂದಾಗ ನಾವು ಯೂಶಲಿ ಫಸ್ಟು ಡೀಟೇಲ್ ಆಗಿ ಹಿಸ್ಟ್ರಿ ತೊಗೊಂಡ್ಬಿಟ್ಟು ಮತ್ತೆ ಕೆಲವೊಂದು ಬ್ಲಡ್ ಟೆಸ್ಟ್ಗಳನ್ನು ಮಾಡ್ತೀವಿ ಟು ಅಂಡರ್ಸ್ಟ್ಯಾಂಡ್ ಅವ್ರ ಥೈರಾಯ್ಡು, ಶುಗರು ಇದೆಲ್ಲ ಹೆಂಗಿದೆ, ಕಂಟ್ರೋಲಲ್ಲಿ ಇದೆಯಾ ಇಲ್ವಾ ಈ ಥರ. Then scan ಮಾಡ್ತೀವಿ, ಅದರಲ್ಲಿ ಮೊಟ್ಟೆ ಸಂಖ್ಯೆ ಹೆಂಗಿದೆ, ಅಂದರೆ ಮೊಟ್ಟೆ ಸಂಖ್ಯೆ ಕಮ್ಮಿ ಇದೆಯಾ ಅಥವಾ PCOD ಇದೆಯಾ ಅಥವಾ ನಾರ್ಮಲ್ ಇದೆಯಾ ಅಂತ. ಮತ್ತು ಹಸ್ಬೆಂಡ್ಗೆ ಸಿಮೆಂಟ್ ಟೆಸ್ಟ್ ಮಾಡ್ತೀವಿ, ಅಂದರೆ ಲೈಕ್ ವೀರ್ಯಾಣು ಸಂಖ್ಯೆ ಹೆಂಗಿದೆ, ಮೊಟಿಲಿಟಿ ಫ್ಯಾಕ್ಟರ್ ಹೆಂಗಿದೆ, ನಾರ್ಮಲ್ ಫಾರ್ಮ್ಸ್ ಹೆಂಗಿದೆ, ಈ ಥರ ಲೈಕ್ ಇದನ್ನೆಲ್ಲ ಸ್ಟಡಿ ಮಾಡ್ಕೊಂಬಿಟ್ಟು then ನಾವು ಲೈಕ್ ಅವರ ಏಜ್ ಎಷ್ಟಿದೆ, ಹಸ್ಬೆಂಡ್ ವೈಫ್ ಏಜ್ ಎಷ್ಟಿದೆ, ಮತ್ತು ಎಷ್ಟು ಇಯರ್ಸಿಂದ ಅವರು ಟ್ರೈ ಮಾಡ್ತಾ ಇದ್ದಾರೆ ಪ್ರೆಗ್ನೆನ್ಸಿಗೆ, ಈ ಥರ ನಾನಾ ಫ್ಯಾಕ್ಟರ್ಗಳನ್ನು ಕನ್ಸಿಡರ್ ಮಾಡಿಬಿಟ್ಟು ನಾವು ಮೂರು ರೀತಿಯಾದ fertility ಟ್ರೀಟ್ಮೆಂಟ್ಗಳನ್ನು ಅಡ್ವೈಸ್ ಮಾಡ್ತೀವಿ. ಫಸ್ಟ್ ಒನ್ನಲ್ಲಿ ನ್ಯಾಚುರಲ್ ಟ್ರೈಯಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಸೆಕೆಂಡ್ ಡೇಯಿಂದ ಸ್ಕ್ಯಾನ್ ಮಾಡಿಬಿಟ್ಟು ಓಕೆ ಇದ್ದರೆ ಲೈಕ್ ಮೊಟ್ಟೆ ಬೆಳೆಯೋಕ್ಕೆ ಟ್ಯಾಬ್ಲೆಟ್ ಕೊಟ್ಬಿಟ್ಟು ಅದನ್ನು ಸ್ಕ್ಯಾನಿಂಗಲ್ಲಿ ಮಾನಿಟರ್ ಮಾಡ್ತೀವಿ. ಲೈಕ್ ಮೊಟ್ಟೆ ಚೆನ್ನಾಗಿ ಬೆಳೀತಾ ಇದೆಯಾ, ಅವಶ್ಯಕತೆ ಇದ್ದರೆ ಇಂಜೆಕ್ಷನ್ ಕೊಡ್ತೀವಿ. ಸೊ ಮೊಟ್ಟೆ ಒಂದ್ಸತಿ ಚೆನ್ನಾಗಿ ಬೆಳೆದ ಮೇಲೆ ಅದು ಮೆಚ್ಯೂರ್ ಆಗಿ ಒಡೆಯೋಕ್ಕೆ ಇಂಜೆಕ್ಷನ್ ಕೊಡ್ತೀವಿ. ಆ ಟೈಮಲ್ಲಿ ನಾವು ಹಸ್ಬೆಂಡ್ ಮತ್ತು ವೈಫ್ನ ನ್ಯಾಚುರಲ್ ಆಗಿ ಕಾಂಟ್ಯಾಕ್ಟಲ್ಲಿ ಇರೋಕ್ಕೆ ಹೇಳ್ತೀವಿ. ಇದು OITI ಮತ್ತು OITI treatment ಅಂತ ಕರಿತೀವಿ. ಇದರಲ್ಲಿ ಸಕ್ಸಸ್ ರೇಟ್ ಬಂದ್ಬಿಟ್ಟು ಸುಮಾರು 5 ರಿಂದ 7% ಇರುತ್ತೆ. ಅಂದರೆ 100 ಜನ ಕಪಲ್ OITIಗೆ ಟ್ರೈ ಮಾಡ್ತಾ ಇದ್ರೆ 5 ರಿಂದ 7% ಜನ ಕನ್ಸೀವ್ ಆಗ್ತಾರೆ. ನೆಕ್ಸ್ಟ್ ಟೈಪ್ ಆಫ್ ಟ್ರೀಟ್ಮೆಂಟ್ ಬಂದ್ಬಿಟ್ಟು iui treatment. ಇದರಲ್ಲಿ ಯಾವ ಕಪಲ್ಗೆ ಲೈಕ್ ಏಜ್ ಫ್ಯಾಕ್ಟರ್ ಸ್ವಲ್ಪ ಆಗಿರುತ್ತೆ, ಆಮೇಲೆ ಟ್ಯೂಬು ಲೈಕ್ ಓಪನ್ ಇರುತ್ತೆ, ಮತ್ತು ಹಸ್ಬೆಂಡಲ್ಲಿ ಲೈಕ್ ಮೊಟಿಲಿಟಿ ಫ್ಯಾಕ್ಟರ್ ಇಶ್ಯೂ ಇದೆ, ಈ ಥರ ಕೌಂಟ್ ಕಮ್ಮಿ ಇದೆ, ಈ ಥರ ಪೇಷಂಟ್ಗಳಿಗೆ ನಾವು next level of treatment IUI treatment advice ಮಾಡ್ತೀವಿ.
ಓಕೆ ಡಾಕ್ಟರ್, ಈಗ ಪರಿಪೂರ್ಣ ಸ್ಕೀಮ್ ಬಗ್ಗೆ ಆಗಲೇ ಡಾಕ್ಟರ್ ಪ್ರಿಯಾಂಕಾ ಅವರು ಕೂಡ ಹೇಳ್ತಾ ಇದ್ರು. ಸೊ ಯಾರು ಇದರ ಲಾಭ ತಗೋಬೋದು ಅಂದರೆ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರೋರು ಮಾತ್ರ ಈ ಬ್ರಾಂಚಿಗೆ ಬಂದು ಈ ಸ್ಕೀಮ್ನ ಲಾಭ ತಗೋಬೋದಾ, ಅಥವಾ ಆಲ್ ಓವರ್ ಕರ್ನಾಟಕ, ಇಂಡಿಯಾ ಪೂರಾ ಈ ಒಂದು ಸ್ಕೀಮ್ನ ಲಾಭ ತಗೋಬೋದಾಗಿದೆ?
ಇದು ಪರಿಪೂರ್ಣ ಅನ್ನೋದು ಲೈಕ್ ಗರ್ಭಗುಡಿಯ ಒಂದು ಸಮಾಜ ಸೇವೆ ಉದ್ದೇಶದಿಂದ ಮಾಡಿರೋದು. ಸುಮಾರು ಕಪಲ್ಸು ಫೈನಾನ್ಷಿಯಲಿ ಅಫೋರ್ಡೆಬಲ್ ಇಲ್ಲ ಅಂತ ಡ್ರಾಪ್ಔಟ್ ಆಗ್ತಾರೆ. ಆ ಥರ ಕಪಲ್ಸು ಅದು ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಇರೋರು ಮಾತ್ರ ಅಲ್ಲ, all over Karnataka, all over India ಯಾರು fertility ಗೆ ಟ್ರೈ ಮಾಡ್ತಾ ಇರ್ತಾರೆ ಅವರೆಲ್ಲ ಇದರ ಲೈಕ್ ಲಾಭ ಪಡ್ಕೋಬೋದು. ಇದು ನವೆಂಬರ್ 11ರಿಂದ ಡಿಸೆಂಬರ್ 31ವರೆಗೂ ಇರುತ್ತೆ. ಇದರಲ್ಲಿ IVF ಟ್ರೀಟ್ಮೆಂಟಲ್ಲಿ 1 ಲ್ಯಾಕ್ ರುಪೀಸ್ ಡಿಸ್ಕೌಂಟ್ ಕೊಡ್ತಾರೆ. ಸೊ ಎಲ್ಲರೂ ಲೈಕ್ ಯಾರು ಟ್ರೈ ಮಾಡ್ತಾ ಇದ್ದೀರಾ IVF ಟ್ರೀಟ್ಮೆಂಟ್ಗೆ ಇದನ್ನ ಮಾಡ್ತಾ ಇದ್ದೀರಾ, ಅವರು ಬಂದ್ಬಿಟ್ಟು ಲೈಕ್ ಟ್ರೀಟ್ಮೆಂಟ್ ತಗೊಂಡು ಆಫರ್ದ ಹೆಲ್ಪ್ ತಗೊಂಡು ತಮ್ಮ ಫ್ಯಾಮಿಲಿನ ಕಂಪ್ಲೀಟ್ ಮಾಡ್ಕೊಳೋದೇ ಇದರ ಉದ್ದೇಶ.
Yes doctor, thank you so much ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಡೀಟೇಲ್ಸನ್ನು ನಮಗೆ ನೀಡಿದ್ದಕ್ಕೆ. Thank you so much for joining us.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಪರಿಪೂರ್ಣ ಸ್ಕೀಮ್ನ ಲಾಭವನ್ನು ನೀವು ಪಡ್ಕೋಬೇಕು. ಅದರ ಡೀಟೇಲ್ಸ್ ಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ GarbhaGudi IVF ಸೆಂಟರ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ ನಿಮಗೆ ಬೇಕಾದ ಮಾಹಿತಿಯನ್ನ GarbhaGudi IVF ಸೆಂಟರ್ನ ವತಿಯಿಂದ ನೀಡ್ತಾರೆ. ಇದಾಗಿತ್ತು ಇವತ್ತಿನ ಡಿಯರ್ ಡಾಕ್ಟರ್ ಕಾರ್ಯಕ್ರಮ.